ಅವಯ್ಯ, ನೀನ್ ಬಾ ಇಲ್ಲಿ ನೀನು. ಇಲ್ಲಿ ಚೇರ್ ಮೇಲೆ ಆರಾಮಾಗಿ ಕೂತ್ಕೋ ಬಾ, ಕೂತ್ಕೋ.
ಅಯ್ಯೋ ಶಿವನೇ, ಮನ್ ತುಂಬಾ ಕೆಲಸ ಇಟ್ಕೊಂಡು ಆರಾಮ ಕುತ್ಕೊಂತಿದ್ಯಲ್ಲ, ಏನಾದ್ರೂ ತಲೆಗಿಲ್ಲ ಕೆಟ್ಟೈತೆ ಮಗ ನಿನಗೆ? ನೋಡವ, ಹೊರಗಡೆ ಕೆಲಸ ಎಲ್ಲ ಮುಗ್ದೈತೆ, ಇನ್ನ ಅಡಿಗೆ ಕೆಲಸ ಮತ್ತೆ ಪಾತ್ರೆ ತೊಳಿಬೇಕು ಕಣವ. ಸಂಜೆ ಟೀ ಪಾಯಿ ಕುಡ್ದಿದ್ದು, ಮತ್ತೆ ಹಾಲಿನ ಡೈರಿಗೆ ಕ್ಯಾನ್ ತಗೊಂಡೋಗಿದ್ದು ಎಲ್ಲ ಐತೆ ಕಣಪ್ಪನೆ. ಅದೆಲ್ಲ ಬೆಳಗ್ಬಿಟ್ಟು ಇನ್ನೇನು ಸಾಂಬಾರಿಗೆ ರೆಡಿ ಮಾಡ್ಬೇಕು ಕಣಪ್ಪ. ಮಧ್ಯಾಹ್ನದ ಸ್ವಲ್ಪ ಅನ್ನ ಐತೆ, ಅದಕ್ಕೆ ಒಂದು ಸ್ವಲ್ಪ ಮುದ್ದೆ ಉಯ್ ಕೊಡ್ತೀನಿ. ಹೊಟ್ಟೆ ತುಂಬ ತಿನ್ನು ಮಗನೇ. ಇಲ್ಲ ಉಪ್ಸಾರೋ ಬಸ್ಸಾರೋ ಇಲ್ಲ ಮೊಸಪ್ಪು ಯಾವ್ದು ಬೇಕು ನಿಂಗೆ ಹೇಳು, ಅದನ್ನ ನಾನು ಮಾಡ್ಕೊಟ್ಟನು.
ಅವಯ್ಯ, ಅಡಿಗೆ ನೀನೇ ಮಾಡುವಂತೆ, ಮಿಕ್ಕಿದ ಕೆಲಸ ಎಲ್ಲ ಚಿಟ್ಕೆ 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 ಹೊಡಿಯೋಷ್ಟರಲ್ಲಿ ಪಟ ಪಟ ಅಂತ ಎಲ್ಲ ಕೆಲಸನೂ ಆಗೋಗುತ್ತೆ. ನೀನು ರಾಣಿ, ಮಹಾರಾಣಿ ತರ ಕುತ್ಕೋ, ನಾನ್ ಇದೀನಲ್ಲ, ನೀನೇನು ತಲೆ ಕೆಡ್ಸ್ಕೋಬೇಡ.
ಏನ್ ಮಗನೇ ಹೇಳ್ತಿದ್ಯೆ? ನಾನ್ ಕುತ್ಕೊಂಡ್ರೆ ಕೆಲಸ ಯಾರು ಮಾಡೋರು? ಅಡ್ಗೆನೂ ನಾನೇ ಮಾಡ್ಬೇಕಲ್ವಾ? ಪಾತ್ರೆನ ಬಿರ್ಬಿನ್ನೆ ರಪ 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 ಅಂತ ತೊಳೆದಿಟ್ಟುಬಿಟ್ಟು ಏನ್ ಬೇಕೋ ಸಾಂಬಾರ್ಗೆ ಹೇಳು, ಮಾಡ್ಕೊಡ್ತೀನಿ. ಸೊಪ್ಪು ಐತೆ, ಇಲ್ಲಾಂದ್ರೆ ಹೀರೆಕಾಯಿ ಹಾಕ್ಬಿಟ್ಟು ಉಪ್ಸಾರು ಮಾಡ್ಕೊಡವ ಅಂದ್ರೂ ಮಾಡ್ಕೊಡ್ತೀನಿ. ಇನ್ನೇನ್ ಬೇಕು ನಿಂಗೆ? ಹೇಳಪ್ನೆ. ಇಲ್ಲ ಬಸ್ಸಾರು ಮಾಡು ಅಂದ್ರೆ ಬಸ್ಸಾರು ಮಾಡ್ತೀನಿ.
ಅವಯ್ಯ, ನನಗೆ ಉಪ್ಪೆಸರು ಮಾಡ್ಬಿಡು, ಜೊತೆಗೆ ಒಂದಿಷ್ಟಪ್ಪ ಮುದ್ದೆ ಕೊಟ್ಬಿಡು, ಒಂಚೂರು ಪಲ್ಯ ಮಾಡಿಕ್ಬಿಡು, ಜೊತೆಗೆ ಮೊಟ್ಟೆನೂ ಹುರ್ದು ಕೊಟ್ಬಿಡುವಂತೆ. ಆರಾಮಾಗಿ ನಾನು ನೀನು ಇಬ್ಬರೇ ಕುತ್ಕೊಂಡು ಆರಾಮಾಗಿ ತಿನ್ನೋಣ. ಅವ್ರಿಬ್ರಿದಾರಲ್ಲ, ಅವರಿಬ್ರಿಗೆ ಇವತ್ತಿಂದ ಕ್ಲಾಸ್ ಕ್ಲಾಸ್ ಕೊಡ್ಬೇಕು ನೀನು.
ಏನ್ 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 ಹೇಳ್ತಿದ್ಯಾ ಮಗನೇ? ಹಂಗೆಲ್ಲ ಮಾತಾಡ್ಬಾರ್ದು ಕಣಪ್ನ. ಕ್ಲಾಸಾ? ಅಯ್ಯೋ ಸುಮ್ಮನೆ ಕೂತ್ಕೊಳಪ್ಪ. ಗಂಡ ಏನೋ ಮಾರಿಕಿದ್ದಾನೋ ಏನೋ ಗೊತ್ತಿಲ್ಲ ಕಣಪ್ಪ. ಇನ್ನ ಅವ ನಮ್ಮ ಅತ್ತೆಗೆ ಹೇಳಿದ್ರೆ ಬುಟ್ಟಳ, ಆಮೇಲೆ ಏನಿಲ್ಲ ಗೊತ್ತಿದ್ರು ಯಾಕೆ ಹೇಳಿಲ್ಲ ಅಂತ ಬಡ್ಕೋತಾಳ ಲಬ ಲಬ ಅಂತ.
ಅವಯ್ಯ, ನೀನೇ ಹೇಳು, ಅಪ್ಪಯ್ಯ ಚೇಂಜ್ ಆಗ್ಬೇಕೋ ಬ್ಯಾಡ್ವೋ? ಎಲ್ರೂ ರೀತಿ ಒಳ್ಳೆ ಅಪ್ಪ ಆಗೋದ್ ಬ್ಯಾಡ್ವೋ? ನಿಂಗೆ ಒಳ್ಳೆ ಗಂಡ ಆಗೋದ್ ಬ್ಯಾಡ್ವೋ? ಹೇಳ್ಬಿಡು ನೀನೆ.
ಮಗ, ಅದಂಗಲ್ಲ ಕಣಪ್ಪ, ನನ್ ಮಾತು ಕೇಳು ನೀನು, ಅದಂಗಲ್ಲ.
ಅವಯ್ಯ, ಅದಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ಮನೆ ಇರು. ನನ್ ಗೊತ್ತು ಹೆಂಗೆ ಅಂತ, ನೀನು ತಲೆ ಕೆಡ್ಸ್ಕೋಬೇಡ. ನಾನ್ ಇವನಿಯಲ್ಲ, ಯಾಕೆ ಸುಮ್ ಸುಮ್ನೆ ತಲೆ ಕೆಡ್ಸ್ಕೊತಿದ್ಯಾ ನೀನು? ಅಯ್ಯೋ, ಎಲ್ರ ತರ ನೀನು ಮೈ ತುಂಬಾ ಒಡವೆ ಹಾಕೊಂಡು ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು, ಎಲ್ರ ಮನೇಲಿ ಹೆಣ್ಮಕ್ಳು ಹೆಂಗಿರ್ತಾರೋ ಹಂಗಿರ್ಬೇಕು ಅನ್ನೋದು ಆಸೆ ಎಲ್ಲ ಹೆಣ್ಮಕ್ಳಿಗೂ ಇರ್ತದೆ ಅಂತ ಆ ಚೆನ್ನವ್ವ ಹೇಳ್ತಾ ಇದ್ಲು, ನಾನು ಕೇಳಿಸ್ಕೊಂಡಿದ್ದೀನಿ. ಹಂಗಾದ್ರೆ ನಿನಗೂ ಆಸೆಗಳು 108 ಇರುತ್ತೆ. ನಾ ಸುಮ್ಮನೆ ಇರು, ಕುತ್ಕೊಂಡು ನೀನು ಆರಾಮಾಗೆ. ನಾನಿದ್ದೀನಲ್ಲ, ನಮ್ಮಪ್ಪನ ಹೆಂಗೆ ದಾರಿ ತರಬೇಕು ಅಂತ ನಂಗೆ ಸಾನೆ ಗೊತ್ತು. ನೀನೇನಾರ ಇದಕ್ಕೆ ಒಪ್ಕೊಂಡಿಲ್ಲ ಅಂದ್ರೆ ನನ್ ಮೇಲೆ ಆಣೆ ನೋಡು ಮತ್ತೆ. ನಾನು ಆಮೇಲೆ ನಿನ್ ಗಂಡ ಆಡ್ತಾವನಲ್ಲ ನಮ್ಮಪ್ಪಯ್ಯ, ಆ ಅಪ್ಪಯ್ಯನ್ ತರ ನಾನಾದ್ರೆ ನಿನ್ ಖುಷಿನ ಹೇಳು. ನಾನು ಅಪ್ಪಯ್ಯನ್ ತರ ಕೂಡ್ಕೊಂಡು ಬಡ್ಕೊಂಡು ಎಲ್ರಿಗೂ ಮೋಸ ಮಾಡ್ಕೊಂಡು, ಹೆಂಡತಿಗೆ ಸುಳ್ಳು ಹೇಳ್ಕೊಂಡು, ಅವನಿಗೆ ಅವಂಗೂ ಸುಳ್ಳು ಹೇಳ್ಕೊಂಡು, ಹಿಂಗೆಲ್ಲ ಕಾಲ್ ಮೇಲೆ ಕಾಲ್ ಹಾಕೊಂಡು ಅಪ್ಪನ ದುಡ್ಡಲ್ಲಿ ಮಜಾ ಮಾಡ್ಬೇಕೇನೋ ನಾನು?
ಅಯ್ಯೋ ಶಿವನೇ, ಥೂ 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 ಥೂ. ನೀನು ನಿಮ್ಮಪ್ಪನ ಥರ ಆಯ್ತೀನಿ ಅಂದ್ರೆ ನಂಗೆ ಸಿಟ್ಟು ಬರ್ತೈತೆ ನೋಡು ಮಗ. ಹಾ, ನೀನು ನನ್ನ ಥರನೇ ಆಗ್ಬೇಕು. ಎಷ್ಟೇ ಕಷ್ಟ ಬಂದ್ರೂ ಸೋಲ್ಬಾರ್ದು, ಅನ್ಸರ್ಸ್ಕೊಂಡು ಹೋಗೋ ಬುದ್ಧಿ ಇರಬೇಕು. ಕೆಟ್ಟದ್ದನ್ನ ಯಾರಿಗೂ ಬಯಸಬಾರ್ದು. ನೀದೆಲ್ಲ ತಿಳ್ಕೊಂಡ ಮೇಲೆ ನನ್ನ ಮಗ ಈ ಥರ ಎಲ್ಲ ಕೆಟ್ಟ ಬುದ್ಧಿ ಮಾಡಲ್ಲ ಅಂತಾನೆ ನಂಬ್ಕೊಂಡಿದ್ದೀನಿ. ಅದನ್ನ ಬಿಟ್ಬಿಟ್ಟು ನೀನು ನಿಮ್ಮ ಅಪ್ಪನ ಥರ ಆಗ್ತೀನಿ ಅಂದ್ರೆ ತಗ್ದು ಕಪ್ಪಳಕ್ಕಾಗ್ತೀನಿ ನೋಡು ಮತ್ತೆ.
ನೋಡ್ದಾ ನೋಡ್ದಾ, ನಿನ್ ಕೋಪ ಬಂತ ಇಲ್ವೇ ಹೇಳು ಮತ್ತೆ? ಆ ಹಂಗೆಯಾ ನನಗೂ ಕೋಪ ಬರುತ್ತೆ ನೀನ್ ಇದಕ್ಕೆಲ್ಲ ಒಪ್ಕೊಂಡಿಲ್ಲ ಅಂದ್ರೆ. ಆ ಅಪ್ಪಯ್ಯನ ದಾರಿಗೆ ತರಬೇಕು ಅಂದ್ರೆ ಇದೊಂದೇ ಕಣವ ಆಸ್ತ ಇರೋದು. ಆ ನೀನೇನಾದ್ರೂ ಮಾಡಿ ಅಪ್ಪಯ್ಯನ ಬಿಗಿ ಮಾಡ್ಬೇಕು ಅಂದ್ರೆ ಇದನ್ನೇ ಇದನ್ನೇ ಇಟ್ಕೊಂಡು ಚೆನ್ನಾಗಿ ಆಟಾಡ್ಸ್ಬೇಕು, ಅಪ್ಪಯ್ಯನ ಚೆನ್ನಾಗಿ ರುಬ್ಬೇಕು ನೋಡು ಮತ್ತ.
ಹಂಗಂತೀಯ ಮಗ? ಇವಾಗ ನಿಮ್ಮಪ್ಪಯ್ಯ ನಾನು ಹೇಳ್ದಂಗೆ ಕೇಳೋಣ, ಎತ್ತಿ ಮಕ ಸರ್ಸ್ ಓದ್ಗಿದ್ದು ಬಿಟ್ರ?
ಅವಯ್ಯ, ಅಪ್ಪಯ್ಯ ಬರೀ ಮಾತು ಮಾತು ಮಾತಲ್ಲೇ ಮನೆ ಕಟ್ಟವನು ಅವನು. ನಿಂಗ್ ಹೊಡೆಯ ಸೀನಿಲ್ಲ ಬಿಡು. ಅಜ್ಜಿಗೆ ಗೊತ್ತಾಯ್ತು ಅಂದ್ರೆ ಸುಮ್ನೆ ಬುಟ್ಟಳ ಅಂತ ಸುಮ್ನೆ ಅವನೇ. ಏನು ತಲೆ ಕೆಡ್ಸ್ಕೊಬೇಡ ನೀನು. ಹಂಗೇನಾರ ಹೊಡಿತು ಅಂದ್ರೆ ನನ್ ಗೊತ್ತಲ್ಲ, ನನ್ನ ಹತ್ರ ಯಾವ ನಿಜ ನನ್ನ ಹತ್ರ ಹಡ್ಕೊಂಡೈತೆ ಅಂತ. ಆ ವಿಚಾರ ಅಜ್ಜಿಗೆ ಹೇಳ್ತು ಅಂದ್ರೆ ಅವ ಈ ಮನೇಲೇ ಇರಕ್ಕಿಲ್ಲ. ನೀನೇನ್ ತಲೆ ಕೆಡ್ಸ್ಕೊಬೇಡ, ಆರಾಮ ಕುತ್ಕೋ ಕುತ್ಕೋ ಕುತ್ಕೋ.
ಅಯ್ಯಪ್ಪ ಮಗ, ನೀನ್ ಹೇಳೋದ ಸರಿಕಲ್ಲ. ಹಾ, ನಿಮ್ಮಪ್ಪಯ್ಯನ ಆಟಾಡ್ಸ್ಬೇಕು ಅಂದ್ರೆ ಇದೇ ಒಳ್ಳೆ ಉಪಾಯ ನೋಡು ಮತ್ತೆ. ಹಾ, ಹಂಗೆ ಮಾಡೋಣ ಹೇಳು ಮತ್ತೆ.
ನಮ್ಮವಯ್ಯ ಜಾಣ ಅವಯ್ಯ, ಕುತ್ಕೋ ಕುತ್ಕೋ. ಅವಯ್ಯ, ನಾನ್ ಹೇಳ್ಕೊಟ್ಟಂಗೆ ಆ ಆ ಅಪ್ಪಯ್ಯನ ಚೆನ್ನಾಗಿ ಎದ್ರಿಸು. ಅಪ್ಪಯ್ಯನಿಗೆ ಪಾತ್ರೆ ತೊಳೆಯಕ್ಕೆ, ಬಟ್ಟೆ ಒಗೆಯಕ್ಕೆ, ಮನೆ ಕೆಲಸ ಮಾಡಕ್ಕೆ ಪ್ರತಿ ಒಂದ್ ವಿಚಾರನೂ ಹೇಳು. ಆಮೇಲೆ ನಮ್ಮಜ್ಜಿ ಅವಳಲ್ಲ, ನಮ್ಮಜ್ಜಿಗೂ ಕೆಲಸ ಅಲ್ಲಿ ಇಲ್ಲಿ ಅಂತ ಹೇಳು. ನೀನು ರೊಚ್ಕೊದ್ದಿರ್ಬೇಕು, ಆದ್ರ ಅದು ಅಜ್ಜಿ ಗೊತ್ತಾಗ್ಬೇಕು ಅನ್ನೋದು ಉಂಟು. ಗೊತ್ತಾಗ್ಲಿ ತಗೋ, ಏನಾಗೋಗಲ್ಲ. ಆದ್ರೆ ಈ ಇಂದಿದ್ದಕ್ಕೆ ರೊಚ್ಚಿಗೆದ್ದಿದ್ದೀವಿ ಅಂತ ಅಜ್ಜಿ ಗೊತ್ತಾಗ್ಬಾರ್ದು. ಆಟೆಯ.
ಸರಿ ಸರಿ ಮಗನೆ, ನೀನೇನ್ ತಲೆ ಕೆಡಿಸ್ಕೊಬೇಡ, ನೀನ್ ಹೇಳ್ದಂಗೆ ಮಾಡ್ತೀನಿ.
ಬಾ ಮತ್ತೆ ಕುತ್ಕೋ ಬಾರವ್ವ, ಮತ್ತೆ ಆರಾಮ ಕುತ್ಕೋ ನೀನು. ಹಾ, ನೀನೇನು ತಲೆ ಕೆಡಿಸ್ಕೊಬೇಡ, ನಾನ್ ಇವ್ನಿ, ನೀನೇನು ತಲೆ ಕೆಡಿಸ್ಕೊಬೇಡ, ಕುತ್ಕೋ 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 ರಾಣಿ ನೀನು. ಹಾ, ಬತ್ತಾನ ಅಪ್ಪಯ್ಯ, ನಾನ್ ಕರಿತೀನಿ, ಕುತ್ಕೋ.
ಏನೋ ಒಂದ್ ಮಾಡ್ತಾನೆ ನನ್ ಮಗ. ಮಗ ಭಯ ಐತೈತೆ ಕಲ ಚೇರ್ ಮೇಲೆ ಕುತ್ಕೊಂಡ್ರೇನೆ.
ಅವಯ್ಯ, ರೊಚ್ಚ ಕೇಳ್ಬೇಕು ನೀನು, ರಾಣಿ ರಾಣಿ ತರ ಇರ್ಬೇಕು. ಇಲ್ಲ ಅಂದ್ರೆ ನಿನ್ ಮಗ ಅಪ್ಪಯ್ಯನ್ ದಾರಿ ಹಿಡಿತಾನೆ. ಹುಷಾರು, ಇದನ್ ಮಾತ್ರ ನೆನ್ಪಲ್ಲಿ ಇಟ್ಕೋ. ನಾನು ಅಪ್ಪಯ್ಯನ್ ತರ ಆಗ್ಬಿಡ್ತೀನಿ. ನಾನು ಅಪ್ಪನ್ ತರ ಆಗ್ಬೇಕಾ?
ಹೂ ಬಿಡ್ತು ನನ್ನ ಮಗ.
ಮತ್ತೆ ನಿನ್ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೋ. ಹಾ, ಕೋಪ ಬರ್ಲಿ, ಇನ್ನೊಂದ್ ಸ್ವಲ್ಪ ಕೋಪ ಬರ್ಲಿ.
ಸರಿ ಕಣಪ್ಪ, ಆಯ್ತು, ಸಾಕ ಮಗ.
ಹಾ, ಕರಿ ಇವಾಗ ಅಪ್ಪನ ಏಕವಚನದಲ್ಲಿ ಕರಿ, ಅವಾಗ ಗಡಿಬಿಡಿ ಅಂತ ಓಡ್ ಬರ್ತಾನೆ.
ಮಗ ಬ್ಯಾಕ್ಲ ಇದು?
ಅವಯ್ಯ, ಬೇಕೇ ಬೇಕು. ಹಾ, ನಾನು ಅಪ್ಪಯ್ಯನ ತರ ಆಗ್ಬಿಡ್ತೀನಿ ಆಮೇಲೆ, ಯೋಚನೆ ಮಾಡು.
ಥೂ ಹೋಗತ್ತಕ್ಕೆ, ಸಿಟ್ಟು ನೆತ್ತಿ ಮೇಲೆ ಬರ್ಸ್ಬಿಟ್ಟ ನನ್ನ ಮಗ. ಮುರಳಿ, ಹೋಯ್ ಮುರಳಿ.
<laughs> ಇದ ಇದ ಬೇಕಾಗಿರೋದು ಅವಯ್ಯ, ಇದು ನಮ್ಮವ್ವ ಅಂದ್ರೆ. ಹಾ, ನಿನ್ಗತ್ತೇನು ತಾಕತ್ತೇನು ಅನ್ನೋದನ್ನೆಲ್ಲ ತೋರ್ಸವಯ್ಯ ಈ ನಮ್ಮಪ್ಪಯ್ಯನಿಗೆ.
ಸರಿ ಕಣ ಮಗ, ಈ ಕಡೆ ಬಾ, ಮಾಡ್ತೀನಿ ಅವನಿಗೆ.
ಕೂಗವಯ್ಯ, ಕೇಳ್ಸಿಲ್ಲ ಅನ್ಸುತ್ತೆ.
ಮುರಳಿ, ಹೇ ಮುರಳಿ, ಎಲ್ಲಿದ್ಯೋ? ಪಟ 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 ಅಂತ ಬರ್ಬೇಕು. ಯಾರಿದು ನಮ್ಮ ಮನೇಲಿ ನನ್ನನ್ನ ಏಕವಚನದಲ್ಲಿ ಹೇ ಮುರಳಿ ಅಂತ ಕರಿತೀರ ಅವಳು? ನನ್ನನ್ನು ಯಾರು ಕರೀತಾಳೆ? ಅಯ್ಯ, ಅಕ್ಕಪಕ್ಕದಲ್ಲಿ ಯಾರು ಇಲ್ವಲ್ಲ ಮುರಳಿ ಅನ್ನೋರು? ನನ್ನನ್ನು ಬಿಟ್ರೆ ಇನ್ಯಾರು ಕರೀತಾರೆ?
ಅವಯ್ಯ, ಇನ್ನೊಂದ್ ಕೂಗಾಕು ಹೇಳು ಮತ್ತೆ.
ಮುರಳಿ, ಎಲ್ಲೋ ಇದ್ಯಾ? ಬೇಗ ಬಾರೋ. ಅಯ್ಯೋ, ಇದು ಎಲ್ಲೋ ಕೇಳ್ದಂಗೈತಲ್ಲ ವಾಯ್ಸ್ ಇದು. ತಡಿ, ಯಾರು ಅಂತ ಎದ್ದೊಡ್ ನೋಡ್ತೀನಿ. ಏಯ್, ಯಾಕೆ? ಏನೇ ಏನಾಗೈತೆ ನಿಂಗೆ? ದೆವ್ವ ಗಿವ್ವ ಮೆಟ್ಕೊಂಡೈತಾ? ನೀನ ನನ್ನ ಕರೆದಿದ್ದು ಹೇ ಮುರಳಿ ಅಂತ? ನಾನೇ ಕಣೋ ಕರೆದಿದ್ದು ಹಾ ಮುರಳಿ ಅಂತ. ಯಾಕೆ ಒದಗಿದೆ ಬೇಕೇನೆ? ಯಾಕೆ ಒದೆ ಕೊಟ್ಟಿಲ್ಲ ಅಂತ ಗಾಂಚೆಲ್ಲ ಇಡ್ತಿದ್ಯಾ ತಾನೇ?
ಅವಯ್ಯ ಎದ್ರಕೋಡ, ನಾನು ಇವನಿ ಪಕ್ಕದಲ್ಲಿ, ನಾನು ಅಪ್ಪನ್ ತರ ಆಗದ್ ಬ್ಯಾಡ, ಯೋಚನೆ ಮಾಡು.
ಅಯ್ಯೋ, ಒಳೊಳಗೆ ಭಯ ಹತ್ಕೋ ಕೂತ್ಕೊಂಡೈತೆ. ನನ್ನ ಗಂಡನ್ನ ಎದುರಿಸ್ತಾ ಇದ್ದೀನಿ, ಈ ತಗಡ ನನ್ನ ಮಗ ಬಿಡ್ತಾ ಇಲ್ಲ. ನಾನು ಏನಪ್ಪಾ ಮಾಡ್ಕೊಳ್ಳಿ? ಹೇಳೆ, ಏನೇ ಬಂದಿದೆ ಅದು? ಚೇರ್ ಮೇಲೆ ಕೂತ್ಕೊಂಡು ನನ್ನನ್ನ ಏನ್ ಮುರಳಿ ಅಂತಿದ್ಯಾ? ಎಷ್ಟು ಕೊಬ್ಬು ನಿನಗೆ? ಏಯ್, ನೀನಲ್ಲ, ಏಯ್, ನಾನು ಎದುರಿಸ್ಬೇಕು ನಿನ್ನ. ಯಾಕೆ ಗಾಂಚಲಿ ಜಾಸ್ತಿ ಆಗ್ತೈತೆ? ಹೋಗು, ಮನೇಲಿ ತುಂಬಾ ಕೆಲಸ ಇದೆ, ಪಾತ್ರೆ ತೊಳೆಯೋಗು. ನನ್ನ ಮಗನಿಗೆ ಬಿಸಿ ಬಿಸಿ ಅಡಿಗೆ ಬೇರೆ ಮಾಡ್ಬೇಕು. ಪಾತ್ರೆ ಅಲ್ಲೆಲ್ಲ ಗುಡ್ಡೆ ಹಾಕಿದ್ದೀನಿ, ಹೋಗಿ ಮಾಡ್ಬಿಟ್ ಬರೋಗು. ಏನ, ನಾನು ಪಾತ್ರೆ ತೊಳಿಬೇಕಾ? ಎಲ್ಲ ನಿನಗೆಷ್ಟೇ ಕೊಬ್ಬು, ನಿನ್ನ ಬಿಟ್ಟೆನೆ ನಾನು? ನಿನ್ನ ಬಿಟ್ಟಿದ್ದೆ ಹೆಚ್ಚಿಗೆ ಆಯ್ತು, ಜಾಸ್ತಿ ಮಾತಾಡ್ತಿದ್ಯಾ? ಏಯ್ ಏಯ್, ಹತ್ರ ಬರೋದೆಲ್ಲ ಇಟ್ಕೋಬೇಡ, ಆಮೇಲೆ ಏನಾಗುತ್ತೆ ಅಂತ ನಿಂಗಿನ್ನೂ ಗೊತ್ತಿಲ್ಲ. ಲಬ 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 ಅಂತ ಬಾಯ್ ಬಿಡ್ಕೋತೀನಿ, ಅವಾಗ ನಿಮ್ಮವ್ವ ಬರ್ತಾಳೆ, ಆಮೇಲೆ ಇದೆ ನೋಡು. ರೀ ನಮ್ಮವ್ವನ ಏನ್ ಲಬ ಲಬ ಅಂತ ಇವಳು ಬಾಯ್ ಬಿಡ್ಕೊಬಿಟ್ರೆ ನಮ್ಮವ್ವ ಬಂದು ನನಗೆ ಏನು ಸಾಯಿಸ್ಬಿಡ್ತಾಳ ಅವಳು. ಏನ್ ಸಾಯಿಸಳು ನನ್ನನ್ನ? ಏನ್ ಸಾಯಿಸಳು? ನಾನು ಹೇಳೋ ವಿಚಾರ ಕೇಳಿ ನಿಮ್ಮವ್ವ ಆಮೇಲೆ ಏನಿಲ್ಲ, ದಿಗ್ಭ್ರಮೆ ಆಗೋಗಿ ಹುಚ್ಚಿಡ್ದು ನಿನ್ನನ್ನ ಕೊಲೆ ಮಾಡಿದ್ರು ಮಾಡ್ಬೋದು ಕಣೋ ಮುರಳಿ. ಏನೇ ಏನೇ ಹೊತ್ಕೊಂಡು ಹೋಗೋದು ಬಂದಿರೋದು ಗಂಡನ ಏಕವಚನದಲ್ಲಿ ಮುರಳಿ ಗಿರುಳಿ ಅಂತ ಹೇಳ್ತಾ ಇದ್ಯಾ? ಯಾಕೆ ಯಾಕೆ ನನ್ನನ್ನ ನೀನು ಒಗಲೇ ಬರಲೇ ಹಂಗೆ? ಅದು ಬೇರೆ ನಮ್ಮಮ್ಮ ನಮ್ಮ ಮನೆಯವರು ಎಲ್ರನ್ನೂ ಕರಿತೀಯ ಒಟ್ಟೊಟ್ಟಿಗೆ ಕುಡ್ದಾಗ. ನನ್ನ ಮಗನೇ, ಏನೋ ಬಂದಿರೋದು ನಿಂಗೆ? ನಾನು ಹೇಳ್ದಂಗೆ ಕೇಳ್ದಂಗೆ ಬಿತ್ಕೊಂಡಿರ್ಬೇಕು ಇನ್ಮೇಲೆ. ಏನಿಲ್ಲ ನೀನು. ನಾನು ಹೇಳ್ದಂಗೆ ಕೇಳ್ದಂಗೆ ಇಲ್ಲ ಅಂದ್ರೆ ನಿಮ್ಮ ಅವನ್ಗೆ ಏನ್ ಗೊತ್ತಾಗಬೇಕು ಅದು ಗೊತ್ತಾಗ್ಬಿಡ್ತದೆ. ಏನೇ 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 ನಮ್ಮ ಅವ್ನ್ ಗೊತ್ತಾಗ್ಬಿಟ್ರೆ ನನ್ನನ್ನ ಬಂದು ಹಿಡ್ಕೊಂಡ್ಬಿಟ್ಟಾಳ ಅವಳು. ಯಾವ ವಿಚಾರ ಗೊತ್ತಾಗ್ಬೇಕು? ನೀನ್ ಯಾರಿಗೋ ಆಸ್ತಿನ, ನಮ್ಮ ಅತ್ತೆಯವನ ಆಸ್ತಿನ, ಅವರಪ್ಪ ದಾನವ ಕೊಟ್ಟಿರೋ ಆಸ್ತಿನ ವಂಶ ಪಾರಂಪರ್ಯವಾಗಿ ಹಿಡ್ಕೊಂಡು ಬಂದಲ್ಲ ನಿಮ್ಮಮ್ಮ, ಹಾ, ಆ ಆಸ್ತಿನ ಬೇರೆಯವ್ರಿಗೆ ನೀನೇ ಬರ್ಕೊಟ್ಬಿಟ್ಟಿದ್ಯಾ ಅಂತ ಹೇಳ್ತೀನಿ. ಅವಾಗ ಏನಿಲ್ಲ ನಿನ್ ಬಂಡವಾಳ. ನಿನ್ ಬಂಡವಾಳ ಗೊತ್ತಾಯ್ತಂದ್ರೆ ನಿಮ್ಮವ್ವ ಒಂದ್ ನಿಮಿಷ ಮನೇಲಿ ಇರ್ಸಕ್ಕಿಲ್ಲ ಅಂತ ನಿನಗೂ ಗೊತ್ತು ತಾನೆ?
ಈಗೆಲ್ಲ ಮಾತಾಡ್ದವು ಸರಿ ಇಲ್ಲ ಲೋ. ಆ ನೀನ್ಲ ಹೇಳ್ಕೊಡ್ತಾ ಇರೋದು ನಿಮ್ಮ ಅವನಿಗೆ ಹಿಂಗೆಲ್ಲ ಆಡು ಅಂತ?
ಅಯ್ಯ, ನಾನ್ ಯಾಕೆ ಹೇಳ್ಕೊಡ್ಲಿ? ಹಾ, ನಾನ್ ಮವ ಏನ್ ಚಿಕ್ಕ ಹುಡ್ಗಿನ ಹೇಳ್ಕೊಡಕ್ಕೆ? ಇಲ್ಲ ನಮ್ ಕ್ಲಾಸ್ಮೇಟ್ ಹೇಳ್ಕೊಡಕ್ಕೆ? ಹೋಗಪ್ಪಯ್ಯ, ಅವಳು ನಿನ್ನೆಂಟಿ, ನೀನ್ ಹೇಳಿದ್ದೆ ಕೇಳಿಲ್ಲ ಅಂದ್ರೆ ಇನ್ ನಾನ್ ಹೇಳಿದ್ದು ಕೇಳತ್ತಾ? ಹೋಗ್ ಹೋಗು.
ಡೇಯ್, ಹಿಂಗೆಲ್ಲ ಮಾಡೋದೆಲ್ಲ ಒಳ್ಳೆದಾಗಲ್ಲ ಆಮೇಲೆ ನಿಂಗೆ ಪಾಪ ಪಾಪ ಸುತ್ಕೋತದ ನೋಡು. ಅಯ್ಯೋ, ನಾನು ಕಂಡಿದ್ದೀನಿ ಕುತ್ಕೊಳ್ಳಲೆ. ವಾ, ಇವ್ನು ಹೇಳಿದ ತಕ್ಷಣ ನಾನು ಗಡಗಡ ಅಂತ ನಡ್ಕೋಬೇಕು. ಪಾಪ ಪುಣ್ಯದ ಬಗ್ಗೆ ಎಲ್ಲ ನೀನು ನನಗೆ ಲೆಕ್ಚರ್ ಕೊಡಂಗ್ ಬಂದ್ಬಿಟ್ಟ ನೀನು. ಅಯ್ಯಯ್ಯೋ, ನಾನು ಸತ್ತೆ ಅನ್ಸುತ್ತೆ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.